ನಮಸ್ಕಾರ, ಜಂಗಮ ಜ್ಯೋತಿ ನ್ಯೂಸ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ಹೆಡ್ಲೈನ್ಸ್: ಸಿದ್ಧಗಂಗಾ ಶ್ರೀಗಳು ಬೇಗ ಗುಣಮುಖರಾಗಲೆಂದು ದೇವರಲ್ಲಿ ಮೊರೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ಪಟ್ಟಣದಲ್ಲಿ ಶ್ರೀ ಈಶ್ವರ ದೇವಸ್ಥಾನ ಸಮಿತಿ ಹಾಗೂ ಹಳೆ ವಿದ್ಯಾರ್ಥಿಗಳ ಹಾಗೂ ಹಿತೈಷಿಗಳ ಸಂಘದ ವತಿಯಿಂದ ಈಶ್ವರ ದೇವರಲ್ಲಿ ಮೊರೆ ಹೋದರು. ಸಿದ್ಧಗಂಗಾ ಸ್ವಾಮಿಗಳು ಬೇಗ ಗುಣಮುಖರಾಗಲೆಂಬ ಸ್ವಾಮಿಗಳ ದರ್ಶನ ಇನ್ನಷ್ಟು ದಿನ ಭಕ್ತರಿಗೆ ಸಿಗಲಿ ಎಂಬ ಹರಕೆಯನ್ನು ವ್ಯಕ್ತಪಡಿಸಿದರು. ಲಿಂಗಸೂರಿನಲ್ಲಿ ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿಗಳು ಕೂಡಿ ದೇವರಲ್ಲಿ ಮಹಾರುದ್ರಾಭಿಷೇಕ ಪೂಜೆ ಮಾಡಿಸಿದರು. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಭಕ್ತರು ಉಪಸ್ಥಿತರಿದ್ದರು.
ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗ ಜನ್ಮಜ ದುಃಖ ವಿನಾ. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದಾರಗಳಲ್ಲಿ ಹೊರಗುತ್ತಾ ಇವತ್ತು ಶಿವಕುಮಾರ ಸ್ವಾಮೀಜಿಯವರು ಇವತ್ತು ಒಂದು ಅನಾರೋಗ್ಯ ಪೀಡಿತರಾಗಿ ಇವತ್ತು ಅವರು ಒಂದು ಆಶೆ ಮೊದಲು ಅವರು ಗುಣಮುಖರಾಗಲೆಂದು ನಾವು ಆಶಿಸುತ್ತಾ, ಅವರು ನನ್ನಂತ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಜಾತಿ ಮತ ಅನ್ನದೇ ಒಂದು ಮಠದಲ್ಲಿ ಅವಕಾಶ ಕೊಟ್ಟು ಈ ಒಂದು ಅವರು ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಅವಕಾಶ ಕೊಟ್ಟು ಬಡಬಗ್ಗ ಮಕ್ಕಳಿಗೆ ಅವರು ಅನ್ನದಾತರು, ಆಮೇಲೆ ವಿದ್ಯಾದಾತರು ಹಾಗೆ ಇವತ್ತು ಸೇವೆ ಸಲ್ಲಿ ಅವರು ಈ ಬೇಗ ಗುಣಮುಖರಾಗಿ ನನ್ನಂತ ಅಥವಾ ಈ ಇನ್ನಿತರ ಎಲ್ಲ ವಿದ್ಯಾರ್ಥಿಗಳಿಗೆ ಅವರು ಒಂದು ದಾರಿದೀಪವಾಗಬೇಕು. ಆಮೇಲೆ ಆ ಮಠದಲ್ಲಿ ಇನ್ನೂ ಅವ್ರದ್ದು ಹೆಚ್ಚಿನ ಸೇವೆ ಐತೆ. ಆಮೇಲೆ ನಮ್ಮ ಲಿಂಗಸೂರು ಗ್ರಾಮಕ್ಕಂತೂ ಅವರು ಪ್ರಿಯವಾದ ಒಂದು ಊರು ಲಿಂಗಸೂರು ಅವರಿಗೆ, ಬುದ್ಧಿಯವರಿಗೆ. ಅವರು ಇಲ್ಲಿ ಬಂದು ಗುರುವಂದನಾ ಕಾರ್ಯಕ್ರಮ ತಗೊಂಡು ಇಲ್ಲಿ ಒಂದು ನಮ್ಮ ಒಂದು ವಿದ್ಯಾರ್ಥಿಗಳ ಒಂದು ಧ್ವನಿಗೆ ಹೋಗೊಟ್ಟು ನಾವಿಲ್ಲಿರ್ತಕ್ಕಂಥವ್ರಿಗೆ ಬಂದು ನಮಗೆಲ್ಲ ಇಲ್ಲಿ ಆಶೀರ್ವಚನ ನೀಡಿ ಇಲ್ಲೆಲ್ಲ ಒಂದು ಜಗಜ್ಯೋತಿ ನಾಟಕ ಪ್ರದರ್ಶನ ಅವ್ರು ಬೆಳತನ ನೋಡಿದ್ದು ಪ್ರಥಮ ಇತಿಹಾಸ ನಮ್ಮ ಮಠದವರು ಬುದ್ಧಿಯವರು ನೋಡಿದ್ದು ಇಲ್ಲಿ ಲಿಂಗಸೂರಲ್ಲಿ ಅಷ್ಟು ಅವರಿಗೆ ಒಂದು ಲಿಂಗಸೂರು ಒಂದು ಅಚ್ಚುಮೆಚ್ಚಿನ ಊರಾಗಿ ಅವ್ರು ಇಲ್ಲಿ ನಮ್ಮ ಗುರುವಂದನ ಕಾರ್ಯಕ್ರಮ ಸ್ವೀಕಾರ ಮಾಡಿ ಇಲ್ಲಿ ನಮ್ಗೆ ಆಶೀರ್ವಾದ ಮಾಡಿದಕ್ಕಂತ ಅವರ ಒಂದು ಕೃಪಾ ಕಟಾಕ್ಷದಿಂದ ನಾವೆಲ್ಲರೂ ಇಲ್ಲಿ ಲಿಂಗಸೂರು ಗ್ರಾಮದಲ್ಲಿ ಸಹೋದರಂತಿದ್ದೀವಿ ನಾವು. ಆಮೇಲೆ ಇನ್ನೊಂದು, ನಾನು ಒಬ್ಬ ಮುಸ್ಲಿಂ ಜಾತಿಯವನಾಗಿರಿದ್ರು ಅವರು ಅವತ್ತು ನನಗೆ ಏನು ಕೇಳಲಾರ್ದನೇ ನನಗ ನನ್ನ ಅಭ್ಯಾಸಕ್ಕೆ ಅವರು ಒಂದು ಆಶೀರ್ವಾದ ಕೊಟ್ಟರು. ಚೆನ್ನಾಗಿ ಓದಪ್ಪ, ನೀನು ಚೆನ್ನಾಗಿ ಒಳ್ಳೆ ಬೆಳಿತೀಯ ಅಂತಂದು ಅವತ್ತು ಅವ್ರ ನುಡಿನೇ ನಾನು ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೆ. ನಮ್ದೇನಿಲ್ಲ. ಆಮೇಲೆ ಇನ್ನೊಂದು, ಎಲ್ಲರೂ ಬುದ್ಧಿಯವರಿಗೆ ಭಾರತ ರತ್ನ ಕೊಡ್ಬೇಕು, ಭಾರತ ರತ್ನ ಕೊಡ್ಬೇಕು ಅಂತಂದು ಕೇಳಕತ್ತೀವಿ ನಾವು ಮಾಧ್ಯಮದಲ್ಲಿ ಅಲ್ಲಲ್ಲಿ ಕೇಳಕತ್ತೀವಿ. ಬಟ್ ಭಾರತ ರತ್ನ ಆ ಬುದ್ಧಿಯವರಿಗೆ ಕೊಡೋದ್ರಿಂದ ಆ ಪ್ರಶಸ್ತಿಯ ಒಂದು ಕಿಮ್ಮತ್ತು ಜಾಸ್ತಿ ಆಗ್ತೈತೆ ವಿನ ಅವ್ರದಲ್ಲ. ಆ ಪ್ರಶಸ್ತಿದು ಘನತೆ ಹೆಚ್ಚಾಗುತ್ತೆ ಬುದ್ಧಿಯವರಿಗೆ. ಈಗ ತತ್ಕ್ಷಣ ಯಾವುದೇ ಹಿಂದೆ ಮುಂದೆ ನೋಡಿದ್ರೆ ಅದು ಯಾವುದು ಕಾನೂನು ಅಡೆತಡೆ ಇರ್ಬೋದು ಅಥವಾ ಏನು ಅದಂತೂ ಗೊತ್ತಿಲ್ಲ. ಆ ಒಂದು ಪ್ರಶಸ್ತಿಗೆ ಗೌರವ ಬರ್ಬೇಕಂತಂದ್ರೆ ಮೊದಲು ಯಾವುದೇ ಯಥಾವತ್ತಾಗಿ ಮೊದಲು ಅವರಿಗೆ ಬುದ್ಧಿಯವರಿಗೆ ಆ ಪ್ರಶಸ್ತಿನ ಘೋಷಣೆ ಮಾಡ್ಬೇಕು. ಘೋಷಣೆ ಮಾಡಿ ಅವರು ತಂದು ಸ್ವತಃ ಅವರಿಗೆ ಇದ್ದಲ್ಲಿಗೆ ಬಂದು ಕೊಟ್ಟು ಹೋಗ್ಬೇಕಂತಂದು ನಮ್ಮ ಎಲ್ಲಾ ಒಂದು ಭಕ್ತ ಸಮೂಹದ್ದು, ಆಮೇಲೆ ನಮ್ಮ ಎಲ್ಲಾ ಹಳೆ ವಿದ್ಯಾರ್ಥಿಗಳ ಆಶಯ ಇದು.
ಗುರುವಂದನಾ ಕಾರ್ಯಕ್ರಮ ಮಾಡಿದ್ವು. ಅವಾಗಲಿದ್ದ ಲಿಂಗಸೂರಿಗೆ ಮತ್ತು ಶಿವಕುಮಾರ ಸ್ವಾಮೀಜಿಯವರಿಗೆ ಆತ್ಮೀಯತೆ ಜಾಸ್ತಿ ಆಯಿತು. ಅವರು ಶಿವಕುಮಾರ ಸ್ವಾಮೀಜಿಯವರು ಲಿಂಗಸೂರು ಅಂದರೆ ನನ್ನ ಸ್ವಂತ ಮನೆ ಅಂತ ತಿಳ್ಕೊಂಡಿದ್ರು. ಇಲ್ಲಿಯ ವಿದ್ಯಾರ್ಥಿಗಳು ಭಾಳ ಜನ ಅಲ್ಲಿ ಓದಿದ್ದಾರೆ. ಅವರೆಲ್ಲ ದೊಡ್ಡ ದೊಡ್ಡ ಪೋಸ್ಟ್ನಲ್ಲಿದ್ದಾರೆ. ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲ ಜಾತಿಯವರಿಗೂ ವಿದ್ಯಾಭ್ಯಾಸ ಮಾಡಿ ಲಕ್ಷಾಂಗಟ್ಟಲೆ ವಿದ್ಯಾರ್ಥಿಗಳು ಅವ್ರ ಕೈಯಲ್ಲಿ ಓದಿದ್ದಾರೆ. ಅವರೆಲ್ಲ ಇವತ್ತು ಅವರು ಯಾರಾದರೂ ವಿದ್ಯಾರ್ಥಿಗಳು ಮನೆಯಲ್ಲಿ ದೀಪ ಹಚ್ಚಬೇಕಾತಂದ್ರೆ ಸ್ವಾಮೀಜಿಯವರ ಹೆಸರೇಳಿ ದೀಪ ಹಚ್ತಾರೆ. ಅಂಥ ಶಕ್ತಿ ನಮ್ಮಲ್ಲಿ ಭಾರತ ದೇಶದಲ್ಲಿ ಹುಟ್ಟಿದ್ದು ದೊಡ್ಡ ಪುಣ್ಯ ಅಂತ ಹೇಳ್ಬೋದು. ಅವರು 111 ವರ್ಷ ಇದ್ದರೂ ಸಹಿತ ಇನ್ನೂ ಬದುಕ್ತಾರೆ. ಅವರು ಬಂದಂಥ ಡಿಸಿಷನ್ ನೋಡಿದರೆ ಅವ್ರು ಯಾವಾಗೋ ಇದಾಗಬೇಕಾಗಿತ್ತು. ಬಟ್ ಅವ್ರಿಗೆ ದೇವರ ಶಕ್ತಿ ಇವೆಲ್ಲ ಕಂಪನಿಯನ್ನು ನೋಡಿ ದೇವರು ಮತ್ತೆ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ಆಯುಷ್ಯ ಕೊಡ್ತಾರೆ ಅಂತೇಳಿ ನನ್ನ ಅನಿಸಿಕೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ನಡುವಿನಮಣಿ.